ಆತ್ಮೀಯರೇ, ನಾನು Shima Public Plusನ ಮಾಲತಿ ಶಿವಾನಂದ್. ಆತ್ಮೀಯ ಬಂಧುಗಳೇ, Jogimane Trust, Tenkabettu, Halageri, JCI Uppunda ಇವರ ಆಶ್ರಯದಲ್ಲಿ ಎರಡನೇ ವರ್ಷದ ದಿನಾಂಕ 3/4/2025ನೇ ಗುರುವಾರದಿಂದ ಮೊದಲುಗೊಂಡು ದಿನಾಂಕ 12/4/2025ರ ಶನಿವಾರದವರೆಗೆ. ಸ್ಥಳ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ತೆಂಕಬೆಟ್ಟು. ಸಮಯ ಬೆಳಿಗ್ಗೆ 6ರಿಂದ 7:30ರ ತನಕ. ಉಚಿತ ಯೋಗ ತರಬೇತಿ ಶಿಬಿರ. ಸಾರ್ವಜನಿಕರಿಗಾಗಿ ಪ್ರಕೃತಿಯ ಮಡಿಲಲ್ಲಿ ನಡೆಯುವ ಈ ಯೋಗ ಶಿಬಿರದಲ್ಲಿ ನುರಿತ ಯೋಗ ಶಿಕ್ಷಕರು, ತಜ್ಞರಿಂದ ಉಚಿತವಾಗಿ ಯೋಗಾಸನ ತರಬೇತಿ, ನಿತ್ಯ ಸುಲಭ ಯೋಗಾಸನಗಳ ತರಬೇತಿ, ಪ್ರಾಣಾಯಾಮಗಳು, ಮುದ್ರೆಗಳು, ಧ್ಯಾನ, ಆಯುರ್ವೇದ, ಆಹಾರ ಮಾಹಿತಿ, ಚಿಕಿತ್ಸಾತ್ಮಕ ಯೋಗ, ಅವರವರ ಕಾಯಿಲೆಗಳಿಗೆ ಅನುಗುಣವಾಗಿ ಯೋಗ ತರಬೇತಿ, ಇನ್ನಿತರ ಆರೋಗ್ಯ ಮಾಹಿತಿ ನೀಡಲಾಗುತ್ತದೆ. ಸಾರ್ವಜನಿಕ ಬಂಧುಗಳು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ. ಸರ್ವರಿಗೂ ಸ್ವಾಗತ ಬಯಸುವ ಕಾಲಭೈರವ ಮತ್ತು ದೇವಿ ದರ್ಶಕರು ವಸಂತ ಜೋಗಿ, Jogimane Trust, Tenkabettu, Halageri. Mobile number 9535901299. ಹೆಚ್ಚಿನ ಮಾಹಿತಿಗಾಗಿ ಇವರನ್ನು ಸಂಪರ್ಕಿಸಿ. ಶಿಬಿರಾರ್ಥಿಗಳಿಗೆ ಸೂಚನೆ: ಪ್ರತಿದಿನ ಕ್ಲಪ್ತ ಸಮಯಕ್ಕೆ ನಿರಂತರವಾಗಿ ಹಾಜರಾಗುವುದು. ಯೋಗಾಸನದ ಉಡುಪುಗಳನ್ನು ಹಾಗೂ ಬೆಡ್ಶೀಟ್ಗಳನ್ನು ನೀವೇ ತರುವುದು. ಆಹಾರ ಮತ್ತು ಆರೋಗ್ಯ ಮಾಹಿತಿ ಡಾಕ್ಟರ್ ವೀಣಾ ಕಾರಂತ್, ವೈದ್ಯಾಧಿಕಾರಿಗಳು, ಸರ್ಕಾರಿ ಆರೋಗ್ಯ ಕೇಂದ್ರ, ಕಾಲ್ತೋಡು. ಎಚ್.ಜೆ. ಮಂಜುನಾಥ್ ದೇವಾಡಿಗ, ಯೋಗ ಶಿಕ್ಷಕರು. Pratap Halageri, Govinda B, SDMC ಅಧ್ಯಕ್ಷರು, ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ತೆಂಕಬೆಟ್ಟು. JC Santosh. ಸಾರ್ವಜನಿಕರು ಇದರ ಸದುಪಯೋಗವನ್ನು ಪಡೆದುಕೊಂಡು ಧನ್ಯರಾಗಿ ಎಂದು ಹೇಳುತ್ತಾ ನಿಮ್ಮ ಪ್ರೀತಿಯ ಶಿವಮಾಲ. ನಿಮ್ಮೆಲ್ಲರನ್ನು ಆದರದಿಂದ, ಪ್ರೀತಿಯಿಂದ ಆಮಂತ್ರಿಸುವ ಜೋಗಿಮನೆ ಟ್ರಸ್ಟ್, ತೆಂಕಬೆಟ್ಟು, ಹಳಗೇರಿ. ಈ ವಿಡಿಯೋವನ್ನು ದಯವಿಟ್ಟು ಇನ್ನೊಬ್ಬರಿಗೆ ಶೇರ್ ಮಾಡಿ, ಲೈಕ್.